ನಮ್ಮ ಇಂಡಿಯನ್ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ ಅಂತಂದ್ರೆ, ಇವತ್ತಿಗೂ ನಾವು ಜವಾಹರ್ಲಾಲ್ ನೆಹರು ಬರ್ಡೇನ ಸೆಲೆಬ್ರೇಟ್ ಮಾಡಿಕೊಂಡು, ಓಕೆ, ಇವತ್ತಿಗೂ ನಾವು ಯಾವುದೋ ರಾಜ ಏನು ಆಕ್ಯುಪೈ ಮಾಡಿದ್ದ ಅನ್ನೋದ್ರ ಬಗ್ಗೆ ಹಿಸ್ಟ್ರಿ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದೀವಿ ಅಷ್ಟೇ. ಒಂದು ಎಕ್ಸಾಮ್ ಪರ್ಪಸ್ಗೆ ಓದ್ಕೊಂಡು ಒಂದು ಡಿಗ್ರಿ ತೊಗೊಂಡ್ವಿ, ಡಿಗ್ರಿಯಿಂದ ನಾವು ಇಷ್ಟು ಸಂಪಾದನೆ ಮಾಡ್ಬೋದು, ಜೀವನ ಸೆಟ್ಲ್ ಆಯಿತು ಅಂತ. ಆದರೆ ಮುಖ್ಯವಾಗಿ ಬೇಸಿಕ್ ಎಜುಕೇಷನ್ ಬೇಕಾಗಿರೋದು ಇದಲ್ಲ. ಜೀವನದಲ್ಲಿ ದುಡ್ಡು ಹೊರತುಪಡಿಸಿ ನಾವು ಜೀವನನ ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಬೇಸಿಕ್ ಎಜುಕೇಷನ್ ಬೇಕು. And environmental day, earth day celebrate ಮಾಡಬೇಕು ಹೊರತು ಯಾರ್ದೋ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಲ್ಲ. ಅದರಿಂದ ನಮ್ಗೇನೂ ಆಗಬೇಕಾಗಿಲ್ಲ. ನೀವು ಯಾರ್ದೋ ಬಯೋ ತೊಗೊಂಡು ಯಾವುದೋ ಹಿಸ್ಟ್ರಿ ತೊಗೊಂಡು ಏನು ಮಾಡ್ತೀರಿ? ನಿಮಗೆ ಬೇಕಾಗಿರೋದು ಜೀವನದಲ್ಲಿ ನೀರು, ಭೂಮಿ, ನಿಮ್ಮ ಪರಿಸರ. ಅದನ್ನು ಇವತ್ತಿಗೂ ಬೇಕು, ಮುಂದೆನೂ ಬೇಕು, ಎಂದೆಂದಿಗೂ ಬೇಕು. ಅದನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಜುಕೇಟ್ ಆಗಬೇಕು ನೀವು. ಅದೆಲ್ಲಿಂದ ನಡಿಬೇಕು? ಶಾಲೆಯಿಂದ ನಡಿಬೇಕು. ಶಾಲೆಯಲ್ಲಿ ನಡಿಬೇಕು ಅಂತಂದರೆ ಟೀಚರ್ಸ್ಗೆ ಅದ್ರ ಬಗ್ಗೆ ಟ್ರೈನಿಂಗ್ ಆಗಬೇಕು. ಟ್ರೈನಿಂಗ್ಸ್ ಹೇಗಾಗಬೇಕು? ನಾನ್ ಗವರ್ಮೆಂಟ್ ಸೆಕ್ಟರ್ಸು ಶಾಲೆಗಳಿಗೆ ವಿಸಿಟ್ ಕೊಟ್ಟು ಶಾಲೆಯ ಟೀಚರ್ಸ್ಗಳಿಗೆ ಟ್ರೈನಿಂಗ್ಸ್ ಆಗಬೇಕು. ಸೊ that ಅವರು ಮಕ್ಕಳಿಗೂ ಕಲಿಸ್ತಾರೆ. ಫಾರ್ ಎಕ್ಸಾಂಪಲ್, ಜಪಾನಲ್ಲಿ ಒಂದು ಪ್ಲಾಸ್ಟಿಕ್ ಬಗ್ಗೆ ತ್ರೀ ರೂಲ್ಸ್ನ ಫಾಲೋ ಮಾಡ್ತಾರೆ. ಏನು ಗೊತ್ತಾ? ರೆಡ್ಯೂಸು, ರೀಸೈಕಲ್ಲು ಮತ್ತು ರೀಯೂಸ್ ಅಂತ ಅಂದ್ಬಿಟ್ಟು. ಅವರು ಕಸಗಳನ್ನು ಹೇಗೆ ವಿಂಗಡಣೆ ಮಾಡಬೇಕು ಅನ್ನೋದನ್ನ ಉಪಕರಣಗಳನ್ನ ಶಾಲೆನಲ್ಲಿ ಇಟ್ಕೊಂಡು ಮಕ್ಕಳುಗಳಿಗೆ ತರಬೇತಿಯನ್ನ ನೀಡಲಾಗತ್ತೆ. ಒಂದು ಸಮುದ್ರನ ಹೇಗೆ ಅಚ್ಚುಕಟ್ಟಾಗಿ ಕಾಪಾಡ್ಕೊಳ್ಬೇಕು, ತನ್ನ ಪರಿಸರವನ್ನ ಹೇಗೆ ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕು, ತಾನು ಉಪಯೋಗಿಸುವಂಥ ವಸ್ತುಗಳನ್ನ ಹೇಗೆ ರಿಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಜುಕೇಟ್ ಆಗತ್ತೆ. ಸೊ that ಅವ್ರು ಹೊರಗಡೆ ಬರೋಷ್ಟರೊಳಗಡೆ ಅವರ ದೇಶವನ್ನ ಅವರು ಹೇಗೆ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬ ಪ್ರಜೆನೂ ಕೂಡ ಕಲ್ತ್ಕೊಂಡಿರ್ತಾನೆ ಅಲ್ಲಿ. ಅದಕ್ಕೆ ಅದು ಯಾವಾಗ್ಲೂ ಮುಂದುವರೆಯುತ್ತೆ ದೇಶ. ಜಪಾನಲ್ಲಿ ಏನಾಗುತ್ತೆ, ಶಾಲೆಗಳಲ್ಲಿ ಅವರ ಕೊಠಡಿ ಮತ್ತೆ ಕ್ರೀಡಾಂಗಣವನ್ನ ಕ್ಲೀನ್ ಮಾಡಿಸೋದ್ರ ಮೂಲಕ ಮಕ್ಕಳಿಗೆ ಏನು ತರಬೇತಿಯನ್ನ ಕೊಡ್ಲಾಗುತ್ತೆ. ಪ್ರಾಕ್ಟಿಕಲಿ ಒಂದು ಟ್ರೈನಿಂಗ್ ಕೊಡ್ತಾರೆ, ಹೇಗಿಟ್ಕೊಳ್ಬೇಕು ಅವರ ಎನ್ವಿರಾನ್ಮೆಂಟ್ನ ಅಂತ. ಹಾಗೇನೆ ಅವರು ಪ್ರತಿನಿತ್ಯ ಏನು ಉಪಯೋಗಿಸ್ತಾರ ಅಲ್ಲಿ ಜಪಾನಲ್ಲೆಲ್ಲ ಚಾಪ್ ಸ್ಟಿಕ್ಸು, ಈ ತರ ಸ್ಪೂನ್ಸ್ ಏನೆಲ್ಲ ಉಪಯೋಗಿಸ್ತಾರಲ್ಲ, ಅದನ್ನ ಕೂಡ ಹೇಗೆ ರಿಯೂಸ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಅದನ್ನೆಲ್ಲ ರಿಯೂಸ್ ಮಾಡೋದ್ರ ಬಗ್ಗೆ ಕೂಡ ಅವ್ರಿಗೆ ಟ್ರೈನಿಂಗ್ ಕೊಡ್ಲಾಗತ್ತೆ. ಹಾಗೆ ಸಮುದ್ರ ತೀರದಲ್ಲಿ ಅವ್ರ ಹತ್ರ ಕ್ಲೀನ್ ಮಾಡಿಸೋದು, ಈ ತರ ಕರ್ಕೊಂಡೋಗಿ ಟ್ರೈನಿಂಗ್ನ ಕೊಡ್ತಾರೆ. ನಾವೆಲ್ಲಿದ್ದೀವಿ? ಇನ್ನೂ ಹೋಗ್ತಾ ಇದೀವಿ ಅಷ್ಟೇನೇನೆ. ಗೊತ್ತಿಲ್ಲ, ಒಂದ್ ಹತ್ತು ಜನ ಮಕ್ಳು ಗುಂಪಲ್ಲಿ ನಿಂತ್ಕೊಂಡಾಗ ನೀ ಯಾಕೋ ಚಾಕ್ಲೇಟ್ ಕವರ್ನ ಹೊರಗಡೆ ಬಿಸಾಕ್ತೆ ಅಂತ ಪ್ರಶ್ನೆ ಮಾಡಿ ನೋಡಿ, ನಮ್ಮ ಮಿಸ್ ನಮಗೆ ಹೇಳ್ಕೊಟ್ಟಿಲ್ಲ ಅಂತಾರೆ. ಸೊ ಈ ಮಿಸ್ಗಳೇನಿರ್ತಾರಲ್ಲ, ಆಕ್ಚುಲ್ ಆಗಿ ಕೆಲಸ ಮಾಡ್ಬೇಕಾಗಿರೋ ಇವರು. ಅಂಡ್ ಮನೆಯಲ್ಲಿ ಪೋಷಕರು ಅಷ್ಟೇನೇನೆ, ಸ್ವಲ್ಪ ಹೇಳ್ಕೊಡಿ ಮಕ್ಳಿಗೆ, ಆಯ್ತಾ? ಸುಮ್ನೆ ನಮ್ಮಂಥವ್ರು ಹೊರಗಡೆ ತುಂಬಾ ಕಸ ಕಸದ ಬಗ್ಗೆ ಕೆಲಸ ಮಾಡೋರೆಲ್ಲ ಎಷ್ಟು ಅಂತ ಮಾಡ್ತಾರೆ. ಒಂದ್ ಹತ್ತು ಜನ ಅದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ರೆ, ಒಂದ್ ಹತ್ತು ಲಕ್ಷ ಜನ ಅದನ್ನ ಹಾಳ್ ಮಾಡ್ತಾ ಇದ್ರೆ ಏನ್ ಪ್ರಯೋಜನ ಆಯ್ತು? ಚೇಂಜಸ್ ಆಗ್ಬೇಕಾಗಿರೋದು ಚಿಕ್ಕ ಮಕ್ಳಿಂದ. ಸೊ ಅಲ್ಲಿಂದ ಇವಾಗಿಂದಾನೇ ಕೆಲಸ ಮಾಡಿ. ಪೋಷಕರು ಮತ್ತೆ ಶಿಕ್ಷಕರು ಯಾರೆಲ್ಲ ಇದ್ದೀರಲ್ಲ, ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಇಂಥವ್ರ ಒಟ್ಟಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಓಕೆ, ಪ್ರತಿಯೊಬ್ಬ ಮಗುನೂ ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಬೇಕು ಅಂತಂದ್ರೆ ಮಕ್ಕಳಿಂದ ಈ ಥರ ಎಜುಕೇಶನ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. So try to educate them.
Not about others' birthday, about environment. Thanks for watching.